Hi friends, welcome to my channel. ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ವಿಜಯ್ ಅವ್ರಿಗೆ ಕಾಲ್ ಮಾಡ್ತಾ ಇದ್ದಾಳೆ. ಆಗ ವಿಜಯ್ ಅವರು, ಅಯ್ಯಯ್ಯೋ ಗೌರಿ ಕಾಲ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ದಾಗ ಭುವಿ, ವಿಜಯಮ್ಮ ಅಮ್ಮಂಗೆ ಇದೆಲ್ಲ ಹೇಳ್ಬೇಡ, ಅವಳಿಗೆ ಗೊತ್ತಾದ್ರೆ ನನ್ನನ್ನ ಈಚೆ ಬಿಡಲ್ಲ, ಪ್ಲೀಸ್ ವಿಜಯಮ್ಮ ಪ್ಲೀಸ್. ಆಗ ವಿಜಯ್ ಅವರು, ಅಮ್ಮ ನೋಡಿದ್ರೆ ಗೊತ್ತಾಗುತ್ತಲೆ, ಅವಾಗಾದ್ರೂ ಸತ್ಯ ಗೊತ್ತಾಗುತ್ತಲ್ಲ ಅಂತ ಹೇಳ್ದಾಗ ಭುವಿ, ವಿಜಯಮ್ಮ ನನ್ನ ಹತ್ರ ಒಂದು ಐಡಿಯಾ ಇದೆ, ಇಲ್ಲೇ ಎಲ್ಲೋ ಜಾರ್ ಬಿದ್ದೆ ಅಂತ ಹೇಳು, ಪ್ಲೀಸ್ ವಿಜಯಮ್ಮ ಹೇಳ್ಬಿಡಿ ಅಂತ ಹೇಳ್ದಾಗ ವಿಜಯ್ ಅವರು, ಸರಿ ಆಯ್ತು ಬಿಡೆ ಹೇಳಲ್ಲ ಅಂತ ಹೇಳ್ತಾರೆ. ಈಗ ಭುವಿ, ಏ ಆನಂದ್ ವಾಸಂತಿ ನೀವು ಹೇಳ್ಬಾರ್ದು ಅಂತ ಹೇಳ್ದಾಗ ವಾಸಂತಿ ಅವರು, ಸುಳ್ಳು ಹೇಳ್ಬಾರ್ದು ಅಂತ ನೀವು ಹೇಳಿದ್ರಲ್ರಿ ಅಂತ ಹೇಳ್ದಾಗ ಆನಂದ್ ಅವರು, ಇವಾಗ ಸುಳ್ಳು ಹೇಳಲ್ಲ, ಗೌರಿ ಬಂದಾಗ ಸುಳ್ಳು ಹೇಳ್ತೀನಿ. ಈಗ ವಿಜಯ್ ಅವರು ಕಾಲ್ ಪಿಕ್ ಮಾಡ್ತಾರೆ. ಆಗ ಗೌರಿ, ಯಾಕೆ ವಿಜಯಕ್ಕ ಕಾಲ್ ಇಷ್ಟೊತ್ತಾದ್ರೂ ಪಿಕ್ ಮಾಡ್ಲಿಲ್ಲ? ಆಗ ವಿಜಯ್ ಅವರು, ನಾನು ಭುವಿನ ಡ್ಯಾನ್ಸ್ ಕ್ಲಾಸ್ಗೂ ಹಾಕ್ ಬಂದೆ ಆದ್ರೆ ಅಂತ ಹೇಳ್ದಾಗ ಗೌರಿ, ಏನಕ್ಕ ಅಂತ ಹೇಳ್ತಾರೆ. ಈಗ ಗೌರಿ ಮನೆಗ್ ಬರ್ತಾಳೆ. ಭುವಿನ ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ ಬಂದಿನಿ, ಈ ಫಾರ್ಮ್ ನ ಫಿಲ್ ಮಾಡ್ಬೇಕಂತೆ ಅಂತ ಹೇಳ್ತಾರೆ. ಅದ್ರಲ್ಲಿ ತಂದೆ ಹೆಸರು ಶಂಕರ ಅಂತ ಬರ್ದಿರುತ್ತೆ. ಇದನ್ನ ನೋಡಿ ಗೌರಿ ಬೇಜಾರಾಗ್ತಾಳೆ. ಈಗ ವಿಜಯ್ ಅವರು, ಇನ್ನು ಎಷ್ಟು ದಿನ ತಂದೆ ವಿಚಾರನ ಮಗುವಿಂದ ಮುಚ್ಚಿಡ್ತೀಯಾ? ನಿನ್ ಗಂಡ ಶಂಕರ ಇಷ್ಟಕ್ಕೂ ಮಾಡಿರೋ ತಪ್ಪಾದ್ರೂ ಏನು? ತನ್ನ ತಾಯಿಗೋಸ್ಕರ ಮಾಡ್ದಿರೋ ತಪ್ಪನ್ನ ನಾನೇ ಮಾಡ್ದ ಅಂತ ಒಪ್ಕೊಂಡ. ಒಬ್ಬ ಮಗಾಗಿ ಅದು ಅವನ ಕರ್ತವ್ಯ. ಒಬ್ಬ ಮಗಾಗಿ ಅವ್ನ್ ಮಾಡಿರೋ ತಪ್ಪು ಅಂತಾದ್ರೆ ನೀನ್ ಮಾಡಿರೋದೇನು? ನೀನ್ ಮಾಡಿರೋದು ತಪ್ಪು ಅಲ್ವಾ ಅಂತ ವಿಜಯ್ ಅವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ. Thank you.